ನಿಮ್ಮ ಚಪ್ಪಾಳೆ ಬರ್ಲಿಲ್ಲ ಯಾಕೋ? ಈ ಯುವ ಶಕ್ತಿ ಮಂಡಳಿ ಅವ್ರಲ್ಲ, ಅವ್ರ ಚಪ್ಪಾಳೆ ದೇಹ ತೂಕ ಐತಿ. ಬರೀ ಇಪ್ಪತ್ತೆರಡು ವರ್ಷ ವಯಸ್ಸೈತ್ರಿ ಅವ್ರದ್ದು. ಎಷ್ಟ? ಇಪ್ಪತ್ತೆರಡು ವರ್ಷ ವಯಸ್ಸು. ಸಾಕಷ್ಟು ಶ್ರೇಷ್ಠ ಪೈಲ್ವಾನರು ಕುಸ್ತಿ ಆಡ್ತಕ್ಕಂಥ ಪೈಲ್ವಾನರು. ನಿರ್ಣಾಯಕರಾಗಿ ನಮ್ಮ ನಿಂಗಪ್ಪನ ಕುಂದ್ರಿಗೆಯವರು, ಈ ಕುಸ್ತಿಯ ದಾನ ಸೂರಕರಾಗಿರ್ತಕ್ಕಂಥವ್ರು, ಹಾಗೆ ಅವರಿಗೆ ಜೊತೆಯಲ್ಲಿ ಸಹಾಯಕರಾಗಿ ನಮ್ಮ ಗಿರೀಶ್ ಸರ್ ಅವರು ನಿರ್ಣಯವನ್ನು ಕೈಗೊಳ್ತಾ ಇದ್ದಾರೆ. ಈಗ ಗಿರೀಶ್ ಇರದ ಒಂದ ಕುಸ್ತಿ ಐತಿ, ಮತ್ ಬರೀ ಹಗ್ಗದಾಗ ಕುಸ್ತಿ ಆಗ್ಬಾರ್ದು. ಚಪ್ಪಾಳೆ ತಟ್ರಿ, ನಡು ಬಂದಾರ ಹೆಂಗೋ ಇರ್ಲಿ. ಲಾಸ್ಟ್ is best ಅಂತ, ಕೊನೆಯಲ್ಲಿ ಯಾವಾಗ ಬಹಳ ಚಂದ ಇರ್ತೈತೆ ಅಂತ. ಕ್ಯೂರಿಯಾಸಿಟಿ, ಯಾರು ಗೆಲ್ಲುತ್ತಾರ? ಏನ ನಮ್ಮ ಕಾಯ್ ಇಲ್ಲ, ನಿಮಗೊಂದು ನಿಯಮ ನೋಡಿರ್ಲು ಗೊತ್ತಿಲ್ಲ.
ಕೆಳಗೆ ಕುಂತದವರು ನಾಗರಾಜ್ ಬಸಿಡೋಣಿ, ಧಾರವಾಡ ಜಿಲ್ಲಾದವರು. ತಾಲೀಮ್ ಬಾಂಗ್ಲೂರಲ್ಲಿ, ಬೆಳಗಾವಿಯ ಬಾಂಗ್ಲೂರಲ್ಲಿ ತಾಲೀಮ್ದಾಗಿರ್ತಾರೆ. ಮ್ಯಾಗಿನವರು ಅನೂಪ್ ಸಿಂಗ್ hariyana, ಹರಿಯಾಣದವರು ಇವರು ಕೊಲ್ಲಾಪುರದಾಗಿರ್ತಾರೆ. ಇವರು ಮುಕ್ತಿಬಾಗ್ ತಾಲೀಮ್ ಕೊಲ್ಲಾಪುರ.
ಹಾ, ಈ ಕಡೆನೆ ನಮ್ಮ ಕುಸ್ತಿಯ ದೈವ ಅಭಿಮಾನಿಗಳಿಗೆ ಕೇಳ್ರಿ. ಏ ತಮ್ಮ
ನಮ್ಮ ಕಮಿಟಿ ವತಿ ನಮ್ಮ ಕುಂಬಾರಹಳ್ಳದ ಗುರು ಹಿರಿಯರಿಗೆ ನಮಸ್ಕರಿಸಿ ಈ ಕುಸ್ತಿ ಮೈದಾನವನ್ನು ಏರ್ಪಾಡು ಮಾಡಿದ್ದಕ್ಕಾಗಿ ಎಲ್ಲರಿಗೂ ಸಂತೋಷವಾಗಿ, ನಮಗೂ ಸಂತೋಷವಾಗಿ ಎರಡು ಮಾತುಗಳನ್ನು ಮಾತಾಡಲಿಕ್ಕೆ ನಿಮಗೆ ಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಮತ್ತು ಮುಂದಿನ ವರ್ಷ ಈ ಮೈದಾನವನ್ನು ಫಿಕ್ಸ್ ಆಗಿ ಕಟ್ಟಡ ಮಾಡಲಿಕ್ಕೆ ನಾನು ಐವತ್ತು ಸಾವಿರ ರೂಪಾಯಿಯನ್ನು ಕೊಟ್ಟು ಸಹಾಯ ಮಾಡುತ್ತೇನೆ. ಮುಂದಿನ ಸಲ ಮೈದಾನ ಫಿಕ್ಸ್ ಮಾಡಲೇಬೇಕಂತೇಳಿ ಜನ ಕೊಟ್ಟು ಇಲ್ಲಿ ಮಟ್ಟ ಹೇಳ್ಯಾರು. ನಾನು ಒಬ್ಬನೇ ಐವತ್ತು ಸಾವಿರ ರೂಪಾಯಿ ಕೊಡ್ತೇನೆ ಇದಕ್ಕೆ. ಈ ಮುಂದಿನ ಸಲ ಮೈದಾನವನ್ನು ಕಟ್ಟಿ ಇದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಕುಸ್ತಿಯನ್ನು ಮಾಡಬೇಕಂತೇಳಿ ಎಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ.
ನಿಂಗಪ್ಪ ಅವರಿಗೆ ನಮ್ಮ ಕುಂಬಾರಹಳ್ಳದ ಗುರು ಹಿರಿಯರ ಪರವಾಗಿ, ಸಂಘಟಕರ ಪರವಾಗಿ, ಎಲ್ಲರ ವತಿಯಿಂದ ಅವ್ರಿಗೆ ನಾವು ತಲೆಬಾಗಿ ಅಭಿನಂದನೆ ಸಲ್ಲಿಸೋಣ. ಒಂದ್ಸರಿ ಚಪ್ಪಾಳೆ ತಟ್ರಿ. ನೋಡ್ರಿ ಎಂತ ವಿಶಾಲ ಹೃದಯ ಇದು. ನಾವು ಸುಮ್ಮನ ಕುಸ್ತಿಯ ದಾನ ಸೂರಕರ್ಣ ಅಂದಿಲ್ಲ, ಅಲ್ಲಿ ಒಳಗಡೆ ಆ ಕ್ವಾಲಿಟಿನೂ ಐತಿ ಅಂತ ಇವತ್ತು ಈ ಸಭಕ್ಕೂ ಗೊತ್ತಾಯ್ತು. ಇನ್ನೊಂದ್ಸರಿ ಚಪ್ಪಾಳೆ ತಟ್ಟಿ ನಿಂಗಪ್ಪನವ್ರಿಗೆ. ನಮ್ಮ ಕುಸ್ತಿಯ ಆರಾಧ್ಯ ದೈವ ಆಂಜನೇಯ. ಇವತ್ತೇನು ಜಾತ್ರೆ ಮಾಡತ್ತೀವಿ ಬೆಂಕಿ ಬಬಲಾದಿ ಸದಾಶಿವಜ್ಜ ಚಂದ್ರತಾಯಿ ಅವರಿಗೆ ಆಯುಷ್ಯ ಆರೋಗ್ಯ ಭಾಗ್ಯ ಸಂಪತ್ತು ಕೊಟ್ಟು ಇನ್ನ ಇಂಥವು ಸಾವಿರಾರು ಮೈದಾನಗಳ ಜೀವಂತವಾಗಿರಿಸುವಂತ ಶಕ್ತಿಯನ್ನ ಭಗವಂತ ಕಲ್ಪಿಸಿದ. ಸರಿ ಚಪ್ಪಾಳೆ ತಟ್ಟೋಣ.
ಹೃದಯಪೂರ್ವಕವಾಗಿ ಸಾವಿರ ಸಾವಿರ ಅಭಿನಂದನೆಗಳನ್ನ ಈ ವೇದಿಕೆ ಮುಖಾಂತರ ತಮಗೆ ಸಲ್ಲಿಸ್ತಾ ಇದ್ದೇವೆ. ಜೋರಾದ ಚಪ್ಪಾಳೆ ಮತ್ತೊಮ್ಮೆ. ಹಾಗೆ
ನಾಗರಾಜ್ ಕುಸ್ತಿ ಅರ್ಧ ಮುರ್ಧ ಮಾಡಂಗಿಲ್ಲ, ನೀ ಪಕ್ಕ ಯಾವತ್ತು ನಿಕಾಲಿ ಕುಸ್ತಿನ ಮಾಡಿರ್ತಕ್ಕಂತ ಪೈಲ್ವಾನದಿ. ಬಗದ ಎದಿ ಮೇಲೆ ಕೂತಾಗನ ನೋಡ್ರಿ, ಈ ಭಾಗದಾಗ ನಾವು ನಾಗರಾಜ ಕುಸ್ತಿಯನ್ನು ಯಾಕ ಹಾಕಾಕತ್ತೀವಿ ಅನ್ನೋದನ್ನ ಇವತ್ತು ಸಂದೇಶ ಕೊಡಕತ್ಯಾನ. ಏನ ತೀರ್ಮಾನ ಆಗೈತೆ ಅಂದ್ರ, ಎರಡು ನಿಮಿಷ ಅವಕಾಶ ಕೊಟ್ಟಿವಿ, ಅದನ್ನು ಉಪಯೋಗ ಮಾಡ್ಕೊಂಡ ಪೈಲ್ವಾನ ಗೆದ್ದ ಕುಸ್ತಿ ಮುಗೀತು. ಒಂದ ವೇಳೆ ಅವ್ರು ಗೆಲ್ಲಲಿಲ್ಲ ಅಂದ್ರ ಆ ಬಾರ್ಲೆ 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 ಏನ ಪೈಲ್ವಾನ ಕುಸ್ತಿ ಅದು ನೋಡ್ರಿ. ಎರಡು ನಿಮಿಷ ಒಳಗಡೆ ಗೆಲ್ಲಲಿಲ್ಲ ಅಂದ್ರ ಒಂದ ಸಲ ಯಾವ ಪೈಲ್ವಾನ ಮುಂದೆ ತಗೋತಾನೋ ಅವ ಮಿನ್ನ ಕಾಣಂತ ಒಂದ್ ಅಂಕವನ್ನ ಆಯ್ಕೆ ಮಾಡುವಂತ. ಅಂದ್ರೆ ಯಾರು ಹೆಚ್ಚದಾರಂತ ಹಿಂಗ ಆಯ್ಕೆ ಮಾಡುದು. ಗೆದ್ದ ಚಿತ್ತ ಬೀಳಕ್ ಅವಕಾಶ ಎರಡ್ ನಿಮಿಷ ಐತಿ, ಒಗ್ಯಾಕೈತಿ ಉಳ್ಕೊಳಕ್ ಐತಿ. ಇದ್ರಾಗ ಉಳಿದ್ರಂದ್ರ ಮುಂದೆ ಯಾವ ತೋತಾನ ಪೈಲ್ವಾನ ಎಳದ ತಂದ್ ಹಿಡತ್ನಾಗ ಯಾವ ಇಟ್ಕೋತಾನ ಅವಂಗ ಚಪ್ಪಾಳೆ ತಟ್ಟಿ ಇವತ್ತಿನ ಕುಸ್ತಿ ಮುಗಿಸಿ ನಾಟಕಕ್ಕೆ ತಯಾರಾಗ್ಬಿಡೋಣ ಎಲ್ಲಾರು ಕೂಡ.
ಇದೇ ತರ
ಓ ಬರ್ಲ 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 ಏನೋ ಇದು. ಅವ್ ಹೇಳ್ಯಾನ ಎರಡು ನಿಮಿಷ ಕೊಡ್ರಿ, ಪಕ್ಕ ಚಿತ್ತ ಮಾಡಿ ಹೊಕ್ಕಣತ್ತ ಪೈಲ್ವಾನ. ಏನ ಚಪ್ಪಾಳೆ ತಟ್ರಿ ನಾಗರಾಜ್.
ಪಕಾಲಿ ಸರ್ ಸಾವಿರ ರೂಪಾಯಿ ಆಯ್ತು ಒಗದಾರಿಗೆ ಹೇಳ್ರಿ ಅದನ್ನ.
ಈ ಕುಸ್ತಿಯಲ್ಲಿ
ಆಯ್ತು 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 ಆಯ್ತು.
ಚೆನ್ನಾಗಿದೆ ಚೆನ್ನಾಗಿದೆ. ಬೋಲೋ ಭಾರತ್ ಮಾತಾ ಕೀ.
ಧನ್ಯವಾದಗಳು. ದಾರಿಯಲ್ಲಿ ಅತ್ಯಂತ ಗಾಡಿಯಿಂದ ತುಂಬಿ ಬಿದ್ದಿದೆ, ದಟ್ಟಣೆಯಿಂದ ಸಾವಧಾನವಾಗಿ ಸಮಾಧಾನವಾಗಿ.